ಉಮೇಶ್ ಬಣಕಾರ್ ಅವರ ನ್ಯಾಯಾಲಯದಲ್ಲಿ ಇರೋ ಒಂದು ಆರ್ಬಿಟ್ರೇಷನ್ ಅಲ್ಲಿ ಆದ ಒಂದು ಚಿಕ್ಕ ಒಪ್ಪಂದ ನಾನು ಮಾಡಿಕೊಂಡಿದ್ದು ಮಾನವೀಯ ದೃಷ್ಟಿಯಿಂದ. ಸರ್, ಈ ಸಿನಿಮಾ ಸೋತ್ರೆ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಸಿನಿಮಾ ಮಾಡ್ಕೊಡ್ತೀನಿ sir, at free of cost, ನಾನು ಡೈರೆಕ್ಷನ್ಗೆ ಏನೂ ಚಾರ್ಜ್ ಮಾಡಲ್ಲ ಅಂತ ಹೇಳಿದ್ದನ್ನ ಅವರು ಬೇರೆ ರೀತಿ ಕನ್ವರ್ಟ್ ಮಾಡಿದ್ದಾರೆ. ಬಟ್ ಅವರು ಕನ್ವರ್ಟ್ ಮಾಡಿದ್ದಾರೆ ಅಂತ ಅವ್ರ ಮೇಲೆ ನಾನು ಆರೋಪ ಹೊರಿಸ್ತಾ ಇಲ್ಲ. ನನಗೆ ಅವ್ರು ಅನ್ನ ಹಾಕಿದ್ದಾರೆ, ನಾನು ನೆನೆಸ್ಕೊಂತೀನಿ. ಯಾಕೆಂದ್ರೆ ಪ್ರತಿಯೊಬ್ಬ ಅನ್ನ ಹಾಕೋ ಪ್ರೊಡ್ಯೂಸರ್ನ ನೆನೆಸ್ಕೊಳ್ಳೋದು, ಅವ್ರಿಗೆ ಅನ್ಯಾಯ ಆಗದಿರೋ ಥರ ಕಾಪಾಡ್ಕೊಳ್ಳೋದು ಒಬ್ಬ ನಿರ್ದೇಶಕನ ಧರ್ಮ ಆಗಿರುತ್ತೆ, ಅದು ಯಾರಾದ್ರೂ ಆಗಲಿ. ಸೊ ಆ ನಿಟ್ಟಿನಲ್ಲಿ ನಾನು ಮಾಡಿದ ಒಳ್ಳೆತನ ಇವತ್ತು ನನಗೆ ಇಷ್ಟು ಕಷ್ಟವಾಗಿ ಪರಿಣಮಿಸಿದ್ರೆ, ಎಸ್, let's face it, ಅದರಲ್ಲಿ ತೊಂದರೆ ಇಲ್ಲ, ಹೋರಾಟ ಮಾಡೋಣ, ಅದನ್ನೆಲ್ಲ ಫೇಸ್ ಮಾಡೋಣ. ಅಣ್ಣ, ಕ್ವಶನ್ಸ್ ಇದೆ ಅಂದ್ರೆ?
ಅಲ್ಲ, ಈಗ ಮುಂದಿನ ಪ್ರೋಸೆಸ್ ಏನು? ಇವಾಗ ನೆಕ್ಸ್ಟ್ ಅವ್ರಿಗೆ ಸಿನಿಮಾ ಮಾಡ್ಕೊಡ್ತೀರಾ? ಅವ್ರ ಸೈಟ್ಗಳ ಅಥವಾ ಅವ್ರದ್ದು ಕೊಲ್ಯಾಟ್ರಲ್ ಪರಿಹಾರ ಹೇಗೆ?
ಅದು ಸಾಲ್ವ್ ಆಗುತ್ತೆ.
ಅದು ನ್ಯಾಯಾಲಯದಲ್ಲಿದೆ. ನ್ಯಾಯ ನ್ಯಾಯಾಲಯದಲ್ಲಿ ನಾವು ನ್ಯಾಯಯುತವಾದ ಹೋರಾಟ ಮಾಡ್ತೀವಿ. ನಮ್ದು ತಪ್ಪಿಲ್ಲ, ಸತ್ಯಕ್ಕೆ ಯಾವತ್ತು ಜಯ ಇದೆ, ಜಯ ಸಿಕ್ಕೇ ಸಿಗುತ್ತೆ.
ಅಲ್ಲ ಸರಿ, ಹೇಗೆ ಅಂದ್ರೆ ಅವ್ರ ಪಾಪ ನಾಲ್ಕೂವರೆ ಕೋಟಿ
ಇದು ನೋಡಿ ಏನಾಗಿದೆ, ಒಂದು ಕಂಡೀಷನ್ ಅದು ಒಂದ್ಸಲ ಸ್ಟೇ ಕೊಟ್ಮೇಲೆ ಕ್ಯಾಶ್ ಶ್ಯೂರಿಟಿ ಅಥವಾ ಪ್ರಾಪರ್ಟಿ ಶ್ಯೂರಿಟಿ ಕೊಡ್ಲೇಬೇಕು. ಏನು ಕೊಡ್ತಿದೆ ಅದನ್ನ ಈಗ ನಮಗೆ ಹೆಂಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಅಂತಂದ್ರೆ, ಇದು ಇದು ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದ್ರ ಬಗ್ಗೆ. ಎಲ್ಲರಿಗೂ ಒಂದು ಸೆಟ್ ಜೆರಾಕ್ಸ್ ಕೊಡ್ತೀವಿ, ಕಳ್ಸಾಗಿದೆ ಅಲ್ವಾ?
ಹೋಗ್ತದೆ, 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 ಹೋಗ್ತದೆ.
ಹಾ, ಈ ಆ ಕಾಪಿ ಓದಿದ್ರೆ ಈ ಇವ್ರದ್ದೇನು ರಾಮರಾವು ಏನು ಕೇಸು ನನ್ನ ಮೇಲೆ ಹಾಕಿ ಸ್ಟೇ ತಗೊಂಡಿದ್ದಾರೆ, ಅದಕ್ಕೂ ಕುಮಾರ್ ನಿರ್ಮಾಪಕ ಯಾವುದೇ ರೀತಿ ಸಂಬಂಧ ಇಲ್ಲ, is totally innocent. ಈ ಕೊಲೆಟ್ರಲ್ ಏನ್ ಕೊಟ್ಟಿದ್ದೀನಿ ಅದನ್ನ ಎಷ್ಟು ಹೈಕೋರ್ಟ್ ಓಪನ್ ಆದಾಗ ಅದು ಕೊಲೆಟ್ರಲ್ ಅನ್ನೋದು ರಿಲೀಸ್ ಆಗುತ್ತೆ. ಕೊಲೆಟ್ರಲ್ ರಿಲೀಸ್ ಮಾಡಕ್ಕೆ ಕೋರ್ಟೇನೆ ಅನುಮತಿ ಕೊಡುತ್ತೆ. ನಂದು ಈ ಪಾತ್ರನೇ ಇಲ್ಲ ಇದರಲ್ಲಿ. ಆಮೇಲೆ ಇವ್ರದ್ದು ಏನಾಗುತ್ತೆ ಅಂತಂದ್ರೆ, ಇವ್ರ ಕೇಸನ್ನು ಇವ್ರು ಏನು ಅಲ್ಲಿ ಅಟೆ ಅಪಿಯರ್ ಆದ್ರೆ ಇವ್ರದ್ದು ಕೇಸು ಕ್ಲೋಸ್ ಆಗುತ್ತೆ, ಮತ್ತೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸ್ವಲ್ಪ ಟೈಮ್ ತಗೊಳುತ್ತೆ, ನನ್ನ ಪ್ರಾಪರ್ಟಿ ಅಲ್ಲಿ ಅಲ್ಲಿ ಇರುತ್ತೆ ಅಷ್ಟೇ.
ಸರ್, ಈಗ ರಿಲೀಸ್ ರೀಸೆಟಪ್ ಎಷ್ಟು ಕಷ್ಟ ಆಗ್ತದೆ?
ಇದು ಕಷ್ಟ ಆಲ್ರೆಡಿ ಆಗಿದೆ, ಕಷ್ಟ ಈಗ ಫೇಸ್ ಮಾಡಲೇಬೇಕಲ್ಲ.
ಅದ್ರಲ್ಲಿ ಈಗ ಮತ್ತೆ ಸೆವೆಂಟಿ ಫುಲ್ ಥಿಯೇಟರ್ ಎಲ್ಲ ಸೆಟಪ್ ಹೊಸದಾಗಿ ಮಾಡ್ಕೊಳ್ಬೇಕು.
ಫುಲ್ ಥಿಯೇಟರ್ ಸೆಟಪ್ ಎಲ್ಲ ಹೇಗೆ?
ರೆಡಿ ಆಗುತ್ತೆ, ರೆಡಿ ಆಗುತ್ತೆ, ನೋ ಪ್ರಾಬ್ಲಮ್.
ಇದು ಆಡ್ ಪಬ್ಲಿಸಿಟಿ.
ಅಲ್ಲ, ಸಂಪೂರ್ಣವಾಗಿ ನಮ್ಮ ಜೊತೆ ಈಗ ಇವರು ನಮ್ಮ ವಿತರಕರಿದ್ದಾರೆ. ಅವರು ಈ ವಾರ ಯಾವುದೇ ಭಾಷೆಯ ಯಾವುದೇ ಚಿತ್ರಗಳು ರಿಲೀಸ್ ಇಲ್ಲದೆ ಇರೋದ್ರಿಂದ ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಥಿಯೇಟರ್ ಸೆಟಪ್ಗಳು, ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಒಳ್ಳೆಯ ಚಿತ್ರಮಂದಿರಗಳು ನಮಗೆ ಸಿಗುತ್ತೆ ಅನ್ನೋದು ಕನ್ಫರ್ಮ್ ಆಗಿದೆ.
ಇವಾಗ ಇರೋದೆಲ್ಲ ಹಂಗೆ ರಿಟೈನ್ ಆಗುತ್ತಾ?
ಇಲ್ಲ, ಈಗೆಲ್ಲವೂ ಬದಲಾವಣೆಗಳಾಗ್ತವೆ. ಯಾಕೆಂತಂದ್ರೆ ಒಂದು ಸಿನಿಮಾದ ಡೇಟ್ ಬದಲಾದ ತಕ್ಷಣ ಅದರ ಸ್ಟ್ಯಾಟಿಸ್ಟಿಕ್ಸೇ ಬದಲಾಗುತ್ತೆ ಸಂಪೂರ್ಣವಾಗಿ, ಫ್ರಮ್ ಝೀರೋ ಟು ಹಂಡ್ರೆಡ್.
ಈ ಒಂದು ವಾರ ಮುಂದೋಗಿದೆ ನಿಮಗೆ, ಅದೇ ಎಷ್ಟು ಪ್ಲಸ್ ಎಷ್ಟು ಮೈನಸ್?
ಸೊ ಪ್ಲಸ್ ಮೈನಸ್ ಗಳನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ಈ ಮ್ಯಾಥಮೆಟಿಕ್ಸ್ ಇದೆಯಲ್ಲ, ಅದು ಒಂದು ಮೈನಸ್ ಅಲ್ಲಿ ತುಂಬಾ ಡಿಫರೆನ್ಸ್ ಮಾಡ್ಬಿಡುತ್ತೆ, ಒಂದು ಪ್ಲಸ್ ಅಲ್ಲಿ ತುಂಬಾ ಡಿಫರೆನ್ಸ್ ಮಾಡ್ಬಿಡುತ್ತೆ. ಹಾಗಾಗಿ ಅದನ್ನ ಏನ್ ಬಂದ್ರು ಒಳ್ಳೇದಕ್ಕೆ ಅಂತ ಅದನ್ನ ತಗೊಳ್ಳೋಣ. Because calculations ಆಗ್ತಾ ಹೋದ್ರೆ ಈಗ ನಾವು ಏನು ಖರ್ಚು ಮಾಡಿದೀವಿ, ಅದೆಷ್ಟು ಕೋಟಿ ಲಾಸ್ ಆಗುತ್ತೆ ಅಂತ ನಮಗೆ ಗೊತ್ತು. ಒಂದು ಸಿನಿಮಾ ನಿನ್ನೆ ಸಿನಿಮಾ ರಿಲೀಸ್ ಆಗಿದ್ರೆ ಇವತ್ತು ನಮಗೆ ಇಷ್ಟೊತ್ತಿಗೆ ಎರಡರಿಂದ ಮೂರು ಕೋಟಿ ಕಲೆಕ್ಷನ್ ಆಗ್ತಿತ್ತು. ಸೊ ಕೋಟಿಗಳ ಲೆಕ್ಕದಲ್ಲಿ ಲೆಕ್ಕ ಹಾಕಿದ್ರೆ yes, it's a huge difference, huge minus. But ಅದೇ ಮುಂದಿನ ವಾರನೂ ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ನಾವು ಕೆಲಸ ಮಾಡ್ತೀವಿ. ಸೊ ಈ ರಜೆಗಳಲ್ಲಿ ಬರಬೇಕಾಗಿದ್ದ ಒಂದು ಕೋಟಿಯಿಂದ ಒಂದೂವರೆ ಕೋಟಿ ಕಲೆಕ್ಷನ್ ನಮಗೆ ಮೈನಸ್ ಆಗೇ ಆಗುತ್ತೆ. ಅದಕ್ಕೆ ಅದಕ್ಕೆ ಕಾರಣಕರ್ತರು ಜವಾಬ್ದಾರರಾಗ್ತಾರೆ. ನಮ್ಮ ನಮ್ಮ ಜವಾಬ್ದಾರಿ. ಈಗ ಅನ್ಯಾಯವಾಗಿ ಅದನ್ನ ನಿಲ್ಲಿಸಿದ್ರಲ್ಲ, ಅವರೇ ನೇರವಾದ ಹೊಣೆಗಾರಿಕೆ ಅದಕ್ಕೆ. ಸೊ ನಮಗೆ ಲಾಸ್ ಆಗಿದೆ ಅನ್ನೋದು ಮಾತ್ರ ಸತ್ಯ.
ಈ ಹೆಚ್ಚಾಗುತ್ತಾ ಕಮ್ಮಿ ಆಗುತ್ತಾ ಈಗ ನೆಕ್ಸ್ಟ್ ವೀಕ್? ಹೆಚ್ಚಾಗಿ ಹೆಚ್ಚಾಗುತ್ತಾ?
ಸ್ಕ್ರೀನ್ಸ್ ಹೆಚ್ಚಾಗುತ್ತೆ. ನಾವು ಏನ್ ಮಾಡ್ಕೊಂಡಿದ್ವಿ, ಈ ನಾಲ್ಕರಿಂದ ಐದು ದಿನಗಳ ರಜಾ ಕಾಲ ಏನಿದೆ ಇದು ಪ್ಯಾಕ್ ಆಗಿ ಹೋಗ್ಲಿ, ಸಂಪೂರ್ಣವಾಗಿ ಹೌಸ್ಫುಲ್ಗಳಾಗಿ ಹೋಗ್ಲಿ ಅಂದ್ಬಿಟ್ಟು ತುಂಬಾ ಕಡಿಮೆ ಸ್ಕ್ರೀನ್ಸ್ ಹಾಕಿದ್ವಿ. ಈಗ ಏನಾಗುತ್ತೆ ಅಂತಂದ್ರೆ ಆ ಅದನ್ನ ಪ್ರಪೋರ್ಷನೇಟ್ ಆಗಿ ಕನ್ವರ್ಟ್ ಮಾಡ್ಬೇಕಾಗುತ್ತೆ ಬಿಸ್ನೆಸ್ಗೆ. ಸೊ ಹಾಗಾಗಿ ರಜೆಗಳಿಲ್ಲ ಮುಂದಿನ ವಾರ. So this is a very huge loss ನಮಗೆ. ಈ ರಜೆಗಳನ್ನ ಬಿಟ್ಟಿದ್ದು ನಾಲ್ಕು ದಿನದ ರಜೆಗಳು ಅಂತಂದ್ರೆ ಒಂದು ಕೋಟಿ ಆಗೋ ಜಾಗದಲ್ಲಿ ಒಂದು ಮುಕ್ಕಾಲು ಕೋಟಿ ಆಗುತ್ತೆ ಕಲೆಕ್ಷನ್ಸ್. ಸೊ ಅದನ್ನ ಪ್ರಪೋರ್ಷನೇಟ್ ಆಗಿ ಕನ್ವರ್ಟ್ ಮಾಡ್ಬೇಕು ಅನ್ನೋದಾದ್ರೆ ಏನ್ ಮಾಡ್ತೀವಿ, ಥಿಯೇಟರ್ಸ್ ನ ಜಾಸ್ತಿ ಮಾಡ್ತೀವಿ. ಸೊ ಈ ಸಾರಿ ಮಿನಿಮಮ್ ಇನ್ನೂರು ಥಿಯೇಟರ್ ಗಳನ್ನ ಹಾಕ್ಬೇಕು ಅಂತ ಪ್ಲಾನ್ ಮಾಡಿದೀವಿ. ಸೊ ಅದನ್ನ ನಮ್ಮೆಲ್ರಿಗೂ ಆ, ಹಿತೈಷಿಗಳು ನಮ್ಮ ಕೆ ಪಿ ಶ್ರೀಕಾಂತ್ ಅವರು, ಆ, ಗೋಕುಲ್ ಫಿಲ್ಮ್ಸ್ ಅವರು, ಮೇಜರ್ ಆಗಿ ಕೆ ಪಿ ಶ್ರೀಕಾಂತ್ ಅವರು ಅದನ್ನೆಲ್ಲ ಡಿಸೈಡ್ ಮಾಡ್ತಾರೆ. Is with us and Kannada industry is with us. Chamber ಇದೆ, ಕನ್ನಡಿಗರಿದ್ದಾರೆ, ಕನ್ನಡ ಚಿತ್ರಗಳನ್ನ ಪ್ರೀತಿ ಮಾಡೋ ನನ್ನ ಜನರಿದ್ದಾರೆ. They will support us.